ಎಂಟೈರ್ ನಮ್ಮ ನೆಕ್ಕೆ ಸೆಕ್ಕರಿಂದ ರಾಮತ್ ನಗರ ಮತ್ತು ನಮ್ಮ ಈದ್ಗಾ ಮೈದಾನವರೆಗೂ ಏನು ಆರ್ಗನೈಸ್ ಮಾಡ್ತಾ ಇದೀವಿ ಆ ಮಟ್ಟಕ್ಕೆ ನಾವು ತಿಳಿಸ್ತೀವಿ. ಬಟ್ ಥರ್ಸ್ಡೇ ಈವ್ನಿಂಗ್ ಇಂದ ಸಾಧ್ಯ ಇಲ್ಲ ಸರ್ ಕೆಲಸ ಮಾಡ್ಕೊಂಡು ಎಲ್ಲರೂ ಆರ್ಗನೈಸ್ ಮಾಡ್ಕೊಳ್ಳೋಕೆ. ಒಂದು ದಿವಸ ಎರಡು ದಿವಸ ಪ್ರೀವಿಯಸ್ ಆಗಿ ಟೈಮ್ ಕೊಟ್ರೆ ಆ ಪ್ರಕಾರವಾಗಿ ಕೆಲಸ ಮಾಡ್ಕೊತೀವಿ. Next six fifth is celebration Eid Milad. ಸಿಕ್ಸ್ಗೆ remove ಮಾಡಬೇಕು ಅಥವಾ ಸೆವೆನ್ತ್ಗೆ ಅಂತ ಕಾಲ ಅವಕಾಶ ಲಾ ಆ್ಯಂಡ್ ಆರ್ಡರ್ ಪ್ರಕಾರವಾಗಿ ಒಂದ್ ದಿವಸ ಎರಡು ದಿವಸ ನಮ್ಗೆ ಏನು ಮಾಹಿತಿ ಕೊಡ್ತಾ ಇದ್ದೀರಾ, ಸೊ ಅದು ಎಕ್ಸ್ಟೆಂಡ್ ಆಗಿ ಯಾವ ಯಾವ ಸ್ಪಾಟ್ಸ್ ಅಲ್ಲಿ ಏನೇನು ತೊಂದರೆ ಆಯ್ತು ಅದಕ್ಕೆ ಬೇಕಾದ್ರೆ ಸಹಕಾರ ಕೊಡ್ತೀವಿ. ಏರಿಯಾ ವೈಸ್ ಡೆಕೋರೇಷನ್ ಇರೋದು ಮೂರು ದಿವಸ ನಾಲ್ಕು ದಿವಸ ಒಂದು, ಯಾಕಂದ್ರೆ they have been spend amount. ನಾವು ಕಲೆಕ್ಟೆಡ್ ಮಾಡ್ಕೊಂಡು ಒಂದು ಆಸೆಯಿಂದ ವಿಜೃಂಭಣವಾಗಿ ಒಂದು ಗ್ರ್ಯಾಂಡ್ಫುಲ್ ಆಗಿ ಮಾಡಬೇಕು ಅಂತ ಒಂದು ನಿರ್ಧಾರಕ್ಕೆ ತಗೊಬಂದು ಮಾಡ್ತಾ ಇದ್ದಾರೆ. So that will sit and discuss.
अस्सलाम वालेकुम रहमतुल्लाहि व बरकातहू। मैं हमारे डी वाई एस पी साहब से एक दरख्वास्त करना चाहता हूँ।
आपका नाम शाली, तुम्हारा नाम?
मेरा नाम सैयद। ये पहले जो है डी सी ऑफिस में मीटिंग चलती थी, बिरादरान वतन को भी ऐसे मौके पर बुलाया जाता था कमेटी में। उसमें क्या होता है, हमारे में और बिरादरान वतन, बिरादरान वतन ಅಂದರೆ ನಮ್ಮವರು ನಿಮ್ಮವರು ಎಲ್ಲ ಸೇರಿ ಇಲ್ಲಿ ಮೀಟಿಂಗ್ಗೆ ಬರ್ತಾ ಇದ್ರು. ಅದು.
ವರಹಮತುಲ್ಲಾಹಿ ವಬರಕಾತುಹು. ಸರ್, ನಮ್ಮ ಮಿಲಾದ್ ನಬಿ ಶುಕ್ರವಾರ ಐದು ತಾರೀಕು ಇದೆ. ನಮ್ಮದು ಫಸ್ಟ್ ಫಂಕ್ಷನ್ನು ಮೂರುವರೆಗೆ ಅಂಜುಮನ್ ಬಿಲ್ಡಿಂಗ್ ಹತ್ರ ಅಲಂ ಕುಶಾಯಿ ಅಂದರೆ ಫ್ಲಾಗ್ ಹಾಸ್ಟಿಂಗ್ ನಾವು ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಂದು ಪ್ರೋಗ್ರಾಮ್ ಇರುತ್ತೆ. ಅದ ಮುಖಾಂತರ ಪ್ರೊಸೆಷನ್ ಅಂಜುಮನ್ ಬಿಲ್ಡಿಂಗ್ ಸ್ಟಾರ್ಟ್ ಆಗಿ ಅಮ್ಮವರಪೇಟು, ಅಮ್ಮವರಪೇಟೆಯಿಂದ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ಟವರ್, ಆಮೇಲೆ ಶಾಹಿ ಈದ್ಗಾಗೆ ಸೇರುತ್ತೆ. ಶಾಹಿ ಈದ್ಗಾನಲ್ಲಿ ಐದು ಗಂಟೆಗೆ ನಮ್ಮ ನಮಾಜ್ ಇದೆ. ಅದು ನಮಾಜ್ ಮುಗಿಸಿ ತಿರ್ಗಾ ವಾಪಸ್ ಅದೇ ಪ್ರೊಸೆಷನ್ನು ಟವರ್ ಇಂದ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ಆಮೇಲೆ ಕಲ್ಮಾದೇವಿ ಕನ್ನಡ ಭಾಷೆಯಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಮಾತನಾಡ್ತಾರೆ. ಅದಾದಮೇಲೆ ಉರ್ದುನಲ್ಲಿ ಎರಡು ಸ್ಪೀಚಸ್ ಇರುತ್ತೆ. ಅದಾದಮೇಲೆ ಬಂದಿರೋ ಲೋಕಲ್ ಲೀಡರ್ಸು, ನಮ್ಮ ಪೊಲಿಟಿಕಲ್ ಲೀಡರ್ಸು ಎಲ್ಲ ಮಾತಾಡ್ತಾರೆ. ಮೋಸ್ಟ್ಲಿ ನೈನ್ ತರ್ಟಿವರೆಗೂ, ಬೈ ಟೆನ್ ಮ್ಯಾಕ್ಸಿಮಮ್ ನಮ್ಮ ಫಂಕ್ಷನ್ ಫಿನಿಶ್ ಆಗುತ್ತೆ. ಸರ್, ಅರ್ಧ ರೋಡ್ದು ನಮಗೆ ಬಿಡ್ತೀರಾ, ಅರ್ಧ ರೋಡ್ ನಿಮ್ಗೆ ಟ್ರಾಫಿಕ್ ಹೋಗುತ್ತೆ. ಅದು ಸ್ವಲ್ಪ ಅದರಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಅದು ಪ್ರೊಸೆಷನ್ ಮೂವ್ ಆಗೋಕ್ಕೂ ಸ್ವಲ್ಪ ಸ್ಲೋ ಆಗುತ್ತೆ. ಅದರಿಂದ ಮೊನ್ನೆ ನಾವು ಅಡಿಷನಲ್ ಎಸ್ ಪಿ ಸಾಹೇಬ್ರ ಹತ್ರನೂ ಹೇಳಿದ್ವಿ. ಅದು ಅಮರ್ಪೇಟ್ವರೆಗೂ ಟವರಿ ಆ ಏರಿಯಾ ಒಂದು ಒನ್ ಅವರ್ ಟ್ರಾಫಿಕ್ ತಾವು ಸ್ಟಾಪ್ ಮಾಡಿಬಿಟ್ರೆ ಈ ಪ್ರೊಸೆಷನ್ ಸ್ವಲ್ಪ ಜಲ್ದಿ ಹೋಗ್ಬಿಡುತ್ತೆ. ಅದು ಸ್ವಲ್ಪ ತಾವು ಅದು ಮುಗಿಸಿದ್ರೆ ಚೆನ್ನಾಗಿರುತ್ತೆ.
ಅಯ್ಯೋ.